ಇವತ್ತೇನು ಇ-ಆಸ್ತಿ ಅಭಿಯಾನ ಅಂತ ಹೇಳಿ ನಗರಸಭೆಯಿಂದ ಏನು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ, ಇವತ್ತೇನು ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ, ಇದು ಅವರ ಆಸ್ತಿಯಲ್ಲಿ ಯಾವುದೇ ತಿದ್ದುಪಡಿ ಇರೋಂಥದ್ದು ಸಂಬಂಧಪಟ್ಟ ದಾಖಲೆ ತಗೊಂಬಂದು ಕೊಟ್ರೆ, ಸರ್ಕಾರ ಒಂದು ಗಡುವು ನಿರ್ಧಾರ ಕೊಟ್ಟು ಒಂದು ಸಮಯ ಕೊಟ್ಟಿದೆ. ಈ ತಿಂಗಳು ಕೊನೆಯವರೆಗೂ, 25ನೇ ತಾರೀಕುವರೆಗೂ ನಗರಸಭೆ ಕಚೇರಿಗೆ ತಮ್ಮ ಹತ್ರ ಇರೋ ಸಂಬಂಧಪಟ್ಟ ದಾಖಲೆಗಳ ತಿದ್ದುಪಡಿ ಮಾಡೋಂಥದ್ದು ಯಾವ್ದಾರ ನಿಮ್ಮ ಆಸ್ತಿ ಇದ್ರೆ ತಗೊಂಬಂದು ಕೊಟ್ರೆ, ನೇರವಾಗಿ ನಾವು ನಿಮಗೆ ಮನೆ ಬಾಗಿಲಿಗೆ ನಿಮ್ಮ ತಿದ್ದುಪಡಿ ಮಾಡಿ ನಿಮ್ಮ ಈ ಸ್ವತ್ತು ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ ಅಂತ ಹೇಳಿ ಸರ್ಕಾರ ಇದೊಂದು ಕಾರ್ಯಕ್ರಮ ಮಾಡಿದೆ ಒಂದು. ಆಮೇಲೆ ಇದ್ರ ಜೊತೆ ಜೊತೆಲೆ ಇನ್ನ ಕೆಲವೇ ದಿನದಲ್ಲಿ ಮುಂದಿನ ಶನಿವಾರ ಭಾನುವಾರ ಸರ್, ಮುಂದಿನ ಫೋರ್ತ್ ಸ್ಯಾಟರ್ಡೆ ಸಂಡೇ, ಶನಿವಾರ ಭಾನುವಾರ ಅರಸೀಕೆರೆ ನಗರಲ್ಲಿ ಕೆಂಗಾಲ್ ದೇವಸ್ಥಾನ ಹತ್ರ ವಾರ್ಡ್ ನಂಬರ್ 20, 21ರ ಎರಡು ವಾರ್ಡಿನ ಸಾರ್ವಜನಿಕರಿಗೆ ನಿಮ್ಮ ಸಂಬಂಧಪಟ್ಟ ನಿಮ್ಮ ಆಸ್ತಿಯ ದಾಖಲೆಗಳನ್ನು ತಂದುಕೊಟ್ರೆ ಆ ದೇವಸ್ಥಾನ ಹತ್ರನೇ ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿ ಈ ಸ್ವತ್ತು ಅಲ್ಲೇ ಒಂದು ಕೊಡಂತ ಒಂದು ಕಾರ್ಯಕ್ರಮ ಆಂದೋಲನವನ್ನು ಮಾಡಬೇಕು ಅಂತ ಇದ್ದೀವಿ. 24, 25, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ, ಶನಿವಾರ ಭಾನುವಾರ 2 ದಿನ ಅಲ್ಲಿ ಕೆಂಗಾಲ್ ದೇವಸ್ಥಾನ ಹತ್ರ ನಾವು ಈ ಸ್ವತ್ತು ಕಾರ್ಯಕ್ರಮವನ್ನು ಅಲ್ಲಿ ಮನೆ ಬಾಗಿಲಿಗೆ ನಿಮ್ಗೆ ಕೊಡಬೇಕು ಅನ್ನೋ ಒಂದು ನಮ್ಮ ನಗರಸಭೆ ಕಚೇರಿ, ನಮ್ಮ ಆಯುಕ್ತರು ಮತ್ತೆ RO ಮತ್ತೆ ಸಿಬ್ಬಂದಿ, ನಮ್ಮ ಅವರ ಎಲ್ಲ ಒಂದು ಆಸೆ ಹಂಗೆ ನಮ್ದು ಎಲ್ಲ ಸಾರ್ವಜನಿಕರ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳಿ ಈ ಸ್ವತ್ತು ಅದೇ ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸೋಂಥ ಕಾರ್ಯಕ್ರಮವನ್ನು ಮಾಡ್ತೀವಿ.